Hi friends, welcome back to my channel. ನಾನು ನಿಮ್ಮ ರೇವತಿ, R G Tayloring classಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಹೊಸ ಕಾಸ್ಟಮರ್ ಬ್ಲೌಸ್ ಜೊತೆಗೆ ನಿಮಗೆ ನಾನಿವತ್ತು ಒಂದು ಬ್ಲೌಸ್ ಕಟಿಂಗ್ ಹೇಳ್ಕೊಡ್ತಿದ್ದೀನಿ. ಏನಪ್ಪ ಅಂತಂದರೆ, ನನಗೆ ಕಮೆಂಟ್ ಬಂದಿತ್ತು, ಮೇಡಮ್ ನಮಗೆ ಬ್ಲೌಸನ್ನು ಕಟ್ ಮಾಡೋದಕ್ಕೆ ತುಂಬ ಭಯ ಆಗುತ್ತೆ ಅಂತ ಹೇಳಿದ್ರು. ಮತ್ತು ನಮಗೆ ನನಗೆ ನನ್ನ ಟೈಲರಿಂಗ್ ಶಾಪಿಗೆ ಬರೋ ಅಂಥವ್ರು ಹೇಳಿದ್ರು, ನಾನು ಕಟ್ ಮಾಡೋದಕ್ಕೆ ತುಂಬ ಭಯ ಆಗುತ್ತೆ, ಆದರೆ ಸ್ಟಿಚಿಂಗ್ ಆದರೆ ಮಾಡ್ತೀನಿ, ಕಟ್ ಮಾಡಿಕೊಟ್ರೆ ಮಾ ಹೊಲಿತೀನಿ ಅಂತ ಹೇಳ್ತಾರೆ. ಹಾಗೇನೆ ಮತ್ತು ಹೇಳ್ತಾರೆ, ಒಂದು ಪೀಸಿಗೆ ನಾವಿಷ್ಟು ಅಂತ ಹೇಳ್ಬಿಟ್ಟು ಬ್ಲೌಸ್ ಕೊಟ್ಬಿಟ್ಟು ಕಟ್ ಮಾಡಿಸ್ಕೊಂಬಂದು ಸ್ಟಿಚ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ನಾನು ಅದಕ್ಕೆ ಇವತ್ತು ನೀವು ಏನಾದರೂ ಟೈಲರಿಂಗ್ ಬಟ್ಟೆ ಹೊಲಿತಾ ಇರ್ತೀರಾ, ಕಟ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇರುತ್ತೆ ಅಂತಂದರೆ ಯಾವ ರೀತಿ ನೀವು ಈಸಿಯಾಗಿ ಕಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ಇವತ್ತು ಬರೀ ಕಟಿಂಗ್ ಅಷ್ಟೇ, ಅಂದರೆ ನಾನು ಎಲ್ಲ ವಿಡಿಯೋದಲ್ಲೂ ಕಟಿಂಗು ಸ್ಟಿಚಿಂಗು ಹಾಕಿದ್ದೀನಿ, ಅದು ತುಂಬ ಸ್ಪೀಡ್ ಆಗುತ್ತೆ, ಅರ್ಥ ಆಗಲ್ಲ ಅಂತ ಸಹ ಹೇಳಿದ್ರು. ಹಾಗಾಗಿ ಕಟಿಂಗು ಸ್ಟಿಚಿಂಗು ಅಂದರೆ ತುಂಬ ಲಾಂಗ್ ವಿಡಿಯೋ ಆಗುತ್ತೆ. ಹಾಗಾಗಿ ನಾನು ಇವತ್ತು ಒಂದು ಬ್ಲೌಸು ಕಟಿಂಗ್ ಮಾಡ್ತೀನಿ. ಈ ಬ್ಲೌಸ್ ಸ್ಟಿಚಿಂಗ್ ಬೇಕು ಅಂದರೆ ನೀವು ಬೇಗ ಬೇಗ ಕಮೆಂಟ್ ಮಾಡಬೇಕು. ನನಗೆ ಹೇಳಿದರೆ ಈ ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕಾದ್ರೆ ನಿಮಗೆ ಹೇಳ್ತೀನಿ. ಆದರೆ ಇವತ್ತು ನಾನು ಕಟಿಂಗಲ್ಲಿ ಏನೇನು ಟಿಪ್ಸನ್ನು ಫಾಲೋ ಮಾಡಬೇಕು, ಈ ಕಟಿಂಗ್ ನೀವು ಒಂದು ಸಲ ಅಲ್ಲ ಎರಡು ಸರಿ ಈ ವಿಡಿಯೋ ನೋಡಿ ಆದ್ರೂ ನಿಮಗೆ ಅರ್ಥ ಆಗೇ ಆಗುತ್ತೆ. ಯಾಕಂದರೆ ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಅರ್ಥ ಆಗೋ ರೀತಿಯೇ ನಾನು ಟಿಪ್ಸ್ ಪ್ರಕಾರವಾಗಿ ಕಟಿಂಗ್ ಹೇಗೆ ಮಾರ್ಕ್ ಹಾಕಿ ಕಟಿಂಗ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದೀನಿ. ಈಗ ಫ್ರೆಂಡ್ಸ್, ಏನು ಗೊತ್ತಾ, ಫಸ್ಟ್ ನೀವೀಗ ಬಿಗಿನರ್ಸ್ ಆಗಿದ್ರೆ ಕಟಿಂಗ್ ಮಾಡೋದಾಗಿದ್ರೆ ನೀವು ಫಸ್ಟ್ ಏನು ಮಾಡಬೇಕು ಅಂತಂದರೆ, ನಾವು ಕಲಿತಿರೋದಲ್ಲ ಅಂತ ಹೇಳ್ಬಿಟ್ಟು ಯಾವುದ್ಯಾವುದೋ ತೆರಿ ಕಟ್ ಲೈನಿಂಗ್ ಪೀಸಲ್ಲಿ ಕಟ್ ಮಾಡೋದಾಗ್ಲಿ ಮಾಡಿದ್ರೆ, ಹೊಲಿಯೋದಾಗ್ಲಿ ಮಾಡಿದ್ರೆ ಅದು ಬ್ಲೌಸು ಹಾಳಾಗುತ್ತೆ. ನೀವು ಬಿಗಿನರ್ಸ್ ಕಲಿತಾ ಇರೋರೇ ಆದ್ರೂ ಪರವಾಗಿಲ್ಲ, ಸ್ಟಿಚಿಂಗ್ ಗೊತ್ತುಂಟು ಕಟಿಂಗ್ ಗೊತ್ತಿಲ್ಲ ಅಂತ ಹೇಳಿ ಇರೋರಾದ್ರೂ ಅಡ್ಡಿಲ್ಲ. ಆದರೆ ನೀವು ಲೈನಿಂಗ್ನ ಕಾಟನ್ನೇ ತಗೊಳ್ಳಿ, ಕಾಟನ್ ತಗೊಂಡು ಐರನ್ ಮಾಡಿ ಇಟ್ಕೊಳ್ಳಿ. ಯಾಕಂದರೆ ನಾನು ಪ್ರಾಕ್ಟಿಕಲ್ ಆಗಿ ನಮ್ಮ ಕ್ಲಾಸ್ ಸ್ಟೂಡೆಂಟಿಗೆ ಏನು ಅಂತ ಹೇಳಿದ್ರೆ, ಅವರು ಫಸ್ಟ್ಗೆ ಕಲಿಯೋದು ಅಂತ ಹೇಳ್ಬಿಟ್ಟು ತೆರಿಕಟ್ ಬಟ್ಟೆನ ತಂದ್ಬಿಟ್ಟು ಸ್ಟಿಚ್ ಮಾಡ್ತಿದ್ರು. ಅದು ತುಂಬ ಬಟ್ಟೆ ಕಟ್ಟಿಂಗಲ್ಲೂ ಸ್ಟಿಚಿಂಗಲ್ಲೂ ತುಂಬ ತಪ್ಪುಗಳಾಗಿ ಹಾಳಾಗ್ತಿತ್ತು. ಹಾಗಾಗಿ ಅವ್ರಿಗೆ ನಾನು ನಾನೇ ಕಾಟನ್ ಲೈನಿಂಗ್ ತರ ತಂದು ಬಂಡಲ್ ಇಟ್ಕೊಳ್ಳೋದ್ರಿಂದ ಕಾಟನ್ ಲೈನಿಂಗ್ ನಾನು ಅವ್ರಿಗೆ ಕೊಟ್ಟೆ. ಕಾಟನ್ ಲೈನಿಂಗ್ ಹಾಕಿ ಯಾವಾಗ ಬ್ಲೌಸಲ್ಲಿ ಸ್ಟಿಚ್ ಮಾಡಿದ್ರು ಆಗ ಅವ್ರ ಬ್ಲೌಸು ಕರೆಕ್ಟಾಗಿ ಬಂತು. ಹಾಗಾಗಿ ಇವತ್ತು ನಾನು ಹೇಳೋದೇನು ಅಂದರೆ, ಬಿಗಿನರ್ಸ್ ಏನಾದರೂ ನೀವು ಸ್ಟಿಚ್ ಮಾಡ್ತಿದ್ದೀರ ಅಂದರೆ ಕಾಟನ್ ಲೈನಿಂಗೇ ತಗೊಳ್ಳಿ, ಅದನ್ನ ಐರನ್ ಮಾಡಿ ಕರೆಕ್ಟಾಗಿ ಇಟ್ಕೊಳ್ಳಿ. ಇಷ್ಟು ಕರೆಕ್ಟ್ ಆಯಿತು ಅಂದರೆ ನೀವು ಬ್ಲೌಸನ್ನು ನೀಟಾಗಿ ಸ್ಟಿಚ್ ಮಾಡ್ಬೋದು. ಈಗ ಕಟಿಂಗ್ ನಾನು ಯಾವ್ಯಾವ ರೂಲ್ಸನ್ನು ಫಾಲೋ ಮಾಡಿ, ಅಂದರೆ ಟಿಪ್ಸನ್ನು ಫಾಲೋ ಮಾಡಿ ಈಸಿಯಾಗಿ ಎಷ್ಟು ಈಸಿಯಾಗಿ ಕಟ್ ಮಾಡಬೇಕು ಅಂತೇಳಿ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಈ ವಿಡಿಯೋನ ನೀವು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಸ್ಕಿಪ್ ಮಾಡಿದ್ರೆ ಅರ್ಥ ಆಗಲ್ಲ, ಸ್ಕಿಪ್ ಮಾಡದೆ ನೋಡಿ. ನೋಡೋದ್ರಿಂದ ನಿಮಗೆ ತುಂಬ ಪರ್ಫೆಕ್ಟಾಗಿ ಬ್ಲೌಸನ್ನು ಕಟ್ ಮಾಡ್ಬೋದು. ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಈಗ ನಾನು ಅಳತೆ ಬ್ಲೌಸ್ ಅಳತೆ ಬ್ಲೌಸನ್ನು ತಗೊಂಡಿದ್ದೀನಿ. ಅಳತೆ ಬ್ಲೌಸಲ್ಲಿ ಫಸ್ಟ್ ನಾವು ಬ್ಲೌಸಿನ ಎದೆ ಸುತ್ತಳತೆ ನೋಡ್ಕೊಳ್ತೀನಿ, ಇಲ್ಲಾಂದರೆ ಉದ್ದ ಆದ್ರೂ ನೋಡ್ಕೋಬೋದು. ಆದರೆ ನಾನು ಫಸ್ಟು ಬ್ಲೌಸಿನ ಎದೆ ಸುತ್ತಳತೆ ನೋಡ್ಕೊಳ್ತೀನಿ.
ಬ್ಲೌಸಿನ ಎದೆ ಸುತ್ತಳತೆ ಬಂದ್ಬಿಟ್ಟು ಒಂದ್ ಸೈಡ್ ನಾಲ್ಕನೇ ಒಂದು ಭಾಗ ಬಂದ್ಬಿಟ್ಟು ಒಂಬತ್ತೂವರೆ ಇದೆ, ಒಂಬತ್ತೂವರೆ ಇದೆ. ಮತ್ತೆ ಬ್ಲೌಸಿನ ಉದ್ದ ಬಂದ್ಬಿಟ್ಟು ಬ್ಲೌಸಿನ ಉದ್ದ ಬಂದ್ಬಿಟ್ಟು ಹದಿನಾಲ್ಕೂವರೆ ಇದೆ, ಪ್ಲಸ್ ಒಂದು ಇಂಚು ಹದಿನೈದುವರೆ ಲೈನಿಂಗ್ ಬ್ಲೌಸ್ ಆಗಿರೋದಕ್ಕೆ ನಾವು ಈ ಈ ರೀತಿ ಒಂಬತ್ತು ನೋಡಿ ಫ್ರೆಂಡ್ಸ್, ಇಲ್ಲಿ ಒಂಬತ್ತೂವರೆ ಒಂಬತ್ತೂವರೆ ಇಲ್ಲಿ ಬಂದಿದೆ. ಹೆಚ್ಚಿಗೆ ಎರಡು ಇಂಚ್ ಎಕ್ಸ್ಟ್ರಾ ತಗೊಂಡು ನಾನು ಲೈನಿಂಗಲ್ಲಿ ಕಟ್ ಮಾಡಿ ಐರನ್ ಮಾಡಿ ಆಗಲೇ ಮಡಚಿ ಇಟ್ಕೊಂಡಿದ್ದೀನಿ. ಈಗ ಇದು ಯಾವುದೇ ರೀತಿ ಸರ್ದಾಡಲ್ಲ, ಏನೂ ಇಲ್ಲ. ಇದಕ್ಕೆ ಒಂದೆರಡು ಗುಂಡ್ಪಿನ್ ಹಾಕಿ ನೀವು ಆರಾಮ್ಸೆ ಕಟ್ ಮಾಡ್ಬೋದು. ಈ ರೀತಿ ಸಿಂಗಲ್ ಫೋಲ್ಡು ಮಡ್ಚಿದ್ದೀನಿ. ಇದನ್ನೀಗ ಡಬಲ್ ಫೋಲ್ಡಲ್ಲಿ ಮಡ್ಚ್ಕೋಬೇಕು. ಫ್ರೆಂಡ್ಸ್, ನೀವು ತುಂಬಾ ಚೆನ್ನಾಗಿ ಕಲ್ತ ಮೇಲೆ ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟು ಬೇರೆ ಬೇರೆ ಕಟ್ ಮಾಡಿ. ಆದ್ರೆ ಬಿಗಿನರ್ಸ್ ಏನಾದರೂ ಈಗ ಕಟಿಂಗ್ ಕಲಿತಾ ಇದ್ದೀರಾ ಅಂದ್ರೆ ನೀವು ಫ್ರಂಟ್ ಬ್ಯಾಕು ಎರಡು ಒಟ್ಟಿಗೆ ಇಟ್ಕೊಂಡು ಕಟ್ ಮಾಡೋದ್ರಿಂದ ಯಾವುದೇ ಮಿಸ್ಟೇಕ್ ಆಗೋದಿಲ್ಲ. ಇದು ಒಂದು ಟಿಪ್ಸೇ. ಅದೇ ನೀವು ಫ್ರಂಟ್ ಪಾರ್ಟ್ ಬೇರೆ ಬ್ಯಾಕ್ ಪಾರ್ಟ್ ಬೇರೆ ಇಟ್ಕೊಂಡು ಕಟ್ ಮಾಡಕ್ ಹೋದ್ರಿ ಅಂದ್ರೆ ಮಿಸ್ ಆಗುವಂತ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ನಾನು ನಮ್ಮ ಕ್ಲಾಸ್ ಸ್ಟೂಡೆಂಟಿಗೆ ಬಿಗಿನರ್ಸೇ ಕಲಿಯಕ್ ಬರೋದ್ರಿಂದ ಅವರಿಗೆಲ್ಲ ನಾನು ಎರಡು ಬ್ಯಾಕು ಮತ್ತೆ ಫ್ರಂಟ್ ಎರಡೂ ಇಟ್ಕೊಂಡು ನಾನು ಹೇಳ್ಕೊಡ್ತೀನಿ. ಈಗ ನೋಡಿ, ಈಗ ಫ್ರಂಟಲ್ಲಿ ಇಷ್ಟು ಇರುತ್ತೆ ಎಕ್ಸ್ಟ್ರಾ, ಇದು ಇರಲಿ ಹಾಗೆ. ಟೇಪಲ್ಲಿ ನಾವು ಹದಿನಾಲ್ಕೂವರೆ ಬಂತು, ಹದಿನೈದೂವರೆ ನಾವು ಮೈ ಉದ್ದನ ಇಟ್ಕೊಬೇಕು. ಹದಿನೈದೂವರೆ ಕರೆಕ್ಟಾಗಿ ಹದಿನೈದೂವರೆಗೆ ನಾವು ಇಲ್ಲಿ ಈಗೊಂದು ಗೆರೆ ಹೊಡ್ಕೋಬೇಕು. ಎಕ್ಸ್ಟ್ರಾ ಫ್ರಂಟಲ್ಲಿರೋ ಬಟ್ಟೆನ ಎಕ್ಸ್ಟ್ರಾ ಈ ರೀತಿ ಬಿಟ್ಕೊಬೇಕು. ಫಸ್ಟ್ ನೀವು ಇದನ್ನ ಮಾಡ್ಕೊಬೇಕು. ಇಲ್ಲಿಂದ ಒಂದೂವರೆ ಅಂದ್ರೆ ಫ್ರಂಟಲ್ಲಿ ಇತ್ತಲ್ಲ ಫ್ರೆಂಡ್ಸ್, ಒಂದೂವರೆ ಇಂಚ್ಗೆ ಕರೆಕ್ಟಾಗಿ ಫೋಲ್ಡ್ ಮಾಡಿ ಫಸ್ಟು ಕಟ್ ಮಾಡ್ಕೊಳ್ಳಿ. ಇದು ಯಾಕಂತಂದ್ರೆ ನೀವು ಇಲ್ಲಿ ಬೆಲ್ಟ್ ಪಟ್ಟಿನ ಹಾಕಿದಾಗ ಕರೆಕ್ಟಾಗಿ ನಿಮಗೆ ಬೆಲ್ಟ್ ಪಟ್ಟಿಗೆ ಕರೆಕ್ಟಾಗಿ ಬರುತ್ತೆ. ಬೆಲ್ಟ್ ಪಟ್ಟಿ ಕರೆಕ್ಟಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾವು ಬ್ಯಾಕಿಗಿಂತ ಒಂದೂವರೆ ಇಂಚು ಎಕ್ಸ್ಟ್ರಾ ಬಿಟ್ಕೊಬೇಕು. ಬ್ಯಾಕಿಗಿಂತ ಫ್ರಂಟಲ್ಲಿ ಒಂದೂವರೆ ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಾಗ ಬೆಲ್ಟ್ ಪಟ್ಟಿ ಕರೆಕ್ಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈಗ ನಾನು ಅಳತೆ ಬ್ಲೌಸಲ್ಲೂ ಸಹ ತೋರಿಸ್ತಾ ಇದ್ದೀನಿ. ಅಳತೆ ಬ್ಲೌಸಲ್ಲಿ ನೀವು ಕರೆಕ್ಟಾಗಿ ಶೋಲ್ಡರ್ಗೆ ಈ ರೀತಿ ಇಟ್ಕೊಳ್ಳಿ, ಮತ್ತೆ ಬ್ಯಾಕಲ್ಲಿ ಈ ರೀತಿ ಕರೆಕ್ಟಾಗಿ ನಿಮಗೆ ಅಳತೆ ಬ್ಲೌಸಲ್ಲೆಲ್ಲ ಹಿಡಿಯೋದಕ್ಕೆ ಕಷ್ಟ ಆಗುತ್ತೆ ಅಂದ್ರೆ ಇದು ಫ್ರಂಟ್ ಪಾರ್ಟು ಫ್ರೆಂಡ್ಸ್, ಇದು ಬ್ಯಾಕ್ ಪಾರ್ಟು. ಇದು ಸ್ವಲ್ಪ ನೀವು ಬೇಕಾದ್ರೆ ಹೀಗೆ ಇಟ್ಕೋಬಹುದು. ಫಸ್ಟ್ ನಾವು ಬ್ಯಾಕಲ್ಲಿ ಸೆಟ್ ಕರೆಕ್ಟಾಗಿ ಮಾಡ್ಕೊಬೇಕು. ನೋಡಿ, ಮಾರ್ಜಿನಿಗೆ ಸೇರಿ ಕರೆಕ್ಟಾಗಿ ಇದೆ. ನೀವು ಇನ್ನೊಂದ್ಸಲಿ ಅಳತೆ ಟೇಪಲ್ಲೂ ಸಹ ಅಳತೆ ಮಾಡ್ಕೋಬೋದು. ಹದಿನಾಲ್ಕೂವರೆ ಇದೆ, ಹದಿನೈದೂವರೆ ಇಟ್ಟಿದ್ದೀನಿ. ಈಗ ಫ್ರಂಟ್ ಮಾರ್ಜಿನಿಗೆ ಇಟ್ಕೋಬೇಕು. ಮೇಲೂ ಸಹ ಮಾರ್ಜಿನಿಗೆ ನಾವು ಬಿಟ್ಟಿದ್ದೀವಿ. ಈಗ ನೀವು ಫ್ರಂಟ್ ಪಾರ್ಟನ್ನು ಹೀಗೆ ಮೇಲೆ ಮಾಡ್ಕೊಳ್ಳಿ. ಏನು ಇಲ್ಲ ಫ್ರೆಂಡ್ಸ್, ನೀವು ಈಗ ನೋಡಿ ಬ್ಲೌಸನ್ನು, ಅಳತೆ ಬ್ಲೌಸನ್ನು ಕರೆಕ್ಟ್ ಇರೋ ಅಳತೆ ಬ್ಲೌಸನ್ನು ತಗೊಳ್ಳಿ. ಹೀಗೆ ಹೀಗೆ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಈ ಹುಕ್ಸ್ ಪಟ್ಟಿ ಇರುತ್ತಲ್ವ, ಈ ಹುಕ್ಸ್ ಪಟ್ಟಿಗೆ ಕರೆಕ್ಟಾಗಿ ಈ ರೀತಿ, ಅಂದರೆ ಹೀಗಿದ್ರೂ ನೀವು ಹೀಗೆ ಇಟ್ಕೋಬೇಕು. ಹೀಗೆ ಇಟ್ಕೊಂಡು ಕರೆಕ್ಟಾಗಿ ಹೀಗೆ ಮಾರ್ಕನ್ನು ಹಾಕಬೇಕು. ಫ್ರೆಂಡ್ಸ್, ನನಗೆ ನಾನು ಒಂದು ಕ್ವಶನ್ ಕೇಳ್ತೀನಿ. ಏನಂದರೆ, ಈಗ ಟೈಲರಿಂಗ್ ಕೆಲಸ ಮಾಡೋರೆ, ಸ್ಟಿಚಿಂಗ್ ಮೇಲೆ ಇಂಟ್ರೆಸ್ಟ್ ಇರೋರೇನೆ ಸಹ ಈ ವಿಡಿಯೋನ ನೋಡ್ತಾ ಇರ್ತಾರೆ. ಈ ಈ ವಿಡಿಯೋ ನೋಡ್ತಾ ಇರೋರಿಗೆ ನಾ ಕೇಳೋದೊಂದು ಪ್ರಶ್ನೆ ಅಂದರೆ, ನಿಮಗೆ ಕಟಿಂಗ್ ಈಸಿನಾ ಸ್ಟಿಚಿಂಗ್ ಈಸಿನಾ ಅಂತ ನನಗೆ ಕಮೆಂಟ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈಗ ನಾನು ಕುತ್ತಿಗೆನ ಕರೆಕ್ಟಾಗಿ ಈ ಹುಕ್ಸ್ ಹಾಕಿರೋ ಕರೆಕ್ಟಾಗಿ ಇಟ್ಕೊಂಡು ಕರೆಕ್ಟಾಗಿ ಇಲ್ಲಿ ಮಾರ್ಜಿನ್ ಇಷ್ಟು ಬಂದಿದೆ ಫ್ರೆಂಡ್ಸ್. ಕರೆಕ್ಟಾಗಿ ಇದು ಸ್ಟಿಚ್ ಆಗಿರೋದು ಇಲ್ಲಿಗೆ ಕರೆಕ್ಟಾಗಿ ಇಷ್ಟು ಮಾ ಇಟ್ಕೊಂಡು ಇಲ್ಲಿ ಕರೆಕ್ಟಾಗಿ ಇಷ್ಟು ಮಾರ್ಜಿನ್ಗೆ ಅಂದರೆ ಇಲ್ಲಿ ಹೊಲಿಯೋದಕ್ಕೆ ಹೋಗುತ್ತೆ ಇಟ್ಕೊಳ್ಳೋದು. ಎಷ್ಟು ಕರೆಕ್ಟಾಗಿ ಬಂತು. ನಾವು ಬೇಕಾದರೆ ಇನ್ನೂ ಕನ್ಫ್ಯೂಸ್ ಆದರೆ ಟೇಪಲ್ಲೂ ಸಹ ನೀವು ನೋಡ್ಕೊಳ್ಳಿ. ಎಂಟು ಎಂಟು ಕಾಲು ಇಂಚ್ ಬರ್ತಾ ಇದೆ. ನಾವು ಅಳತೆ ಬ್ಲೌಸಲ್ಲಿ ಇಟ್ಟಿರೋದು ಎಷ್ಟಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಕರೆಕ್ಟಾಗಿದೆ ಫ್ರೆಂಡ್ಸ್. ನಾವು ಇಲ್ಲಿ ಕಟ್ ಮಾಡಿದಾಗ ಕರೆಕ್ಟಾಗಿ ಎಂಟು ಕಾಲು ಇಂಚಿಗೆ ಬರ್ತಾ ಇದೆ ನೋಡಿ ಫ್ರೆಂಡ್ಸ್. ಕರೆಕ್ಟಾಗಿ ಇಟ್ಕೊಬೇಕು. ನಿಮಗೆ ಇಲ್ಲಿ ಉಕ್ಸ್ಪಟ್ಟಿ ಗುಂಡಿಪಟ್ಟಿ ಮಾರ್ಜಿನ್ ಬೇಕು ಅಂದರೆ ನೀವು ಇಲ್ಲಿಂದ ಇಟ್ಕೋಬೋದು ಕರೆಕ್ಟಾಗಿ. ಈಗ ಶೋಲ್ಡರ್ ಭುಜ ಭುಜ ಕರೆಕ್ಟಾಗಿ ಈ ರೀತಿ ಮಡ್ಚ್ಕೊಂಡು ಕರೆಕ್ಟಾಗಿ ಇಲ್ಲಿ ಇಟ್ಕೊಂಡು ಭುಜ ಕರೆಕ್ಟಾಗಿ ಇಲ್ಲಿರುತ್ತೆ. ಇದಕ್ಕೆ ನೀವು ಮುಕ್ಕಾಲು ಇಂಚು ಇಲ್ಲ ನೀವು ಅಂದಾಜಿಗೆ ಈ ಬೆರಳ ಸಹಾಯದಿಂದ ಹೀಗೆ ಬೇಕಾದರೂ ಇಟ್ಕೋಬೋದು, ಕರೆಕ್ಟಾಗಿ ಬರುತ್ತೆ. ಈಗ ಹಾರ್ಮೋಲ್ ಹಾರ್ಮೋಲ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನೀವು ಬ್ಲೌಸಲ್ಲೂ ಸಹ ಆರಾಮಾಗಿ ಈ ಬ್ಲೌಸು ಕರೆಕ್ಟ್ ಇದ್ರೆ ಅಳತೆ ಬ್ಲೌಸು ಬ್ಲೌಸನ್ನು ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ಸಹ ನೀವು ಹಾರ್ಮೋಲ್ ಡೀಪನ್ನು ಹಾಕೋಬೋದು. ಇಲ್ಲ ಅಂತ ಅಂದ್ರೆ ಬ್ಲೌಸನ್ನು ಕರೆಕ್ಟಾಗಿ ಈ ರೀತಿ ಇಟ್ಬಿಟ್ಟು ಟೇಪಲ್ಲೂ ಸಹ ನೀವು ಹಾರ್ಮೋಲ್ ರೌಂಡಿಂಗ್ ನೋಡ್ಕೋಬೋದು. ಕರೆಕ್ಟಾಗಿ ಟೇಪಲ್ಲಿ ಐದು ಇಂಚಿದೆ, ನೀವು ಐದೂವರೆಗೆ ಮಾರ್ಕ್ ಮಾಡೋದು. ಇದು ಎಷ್ಟಿದೆ ಅಂತ ನೋಡ್ತೀನಿ ಫ್ರೆಂಡ್ಸ್. ಕರೆಕ್ಟಾಗಿ ಐದೂವರೆ ಇದೆ ಫ್ರೆಂಡ್ಸ್. ನೋಡಿ, ಬ್ಲೌಸಲ್ಲಿ ಇಟ್ಟರು ಅಷ್ಟೇ ಬರುತ್ತೆ, ಟೇಪಲ್ಲಿ ಹಿಡಿದ್ರು ಅಷ್ಟೇ ಬರುತ್ತೆ, ಐದೂವರೆ ಬರುತ್ತೆ.
ನಾನು ಬಿಗಿನರ್ಸ್ಗೆ ಏನು ಟಿಪ್ಸ್ ಹೇಳೋದು ಅಂದರೆ, ನೀವು ಅಳತೆ ಬ್ಲೌಸನ್ನ ಕರೆಕ್ಟಾಗಿ ತಗೊಳ್ಳಿ. ಅಳತೆ ಬ್ಲೌಸನ್ನ ಕರೆಕ್ಟಾಗಿ ಈ ರೀತಿ ಇಟ್ಬಿಟ್ಟು ಅಳತೆ ಮಾಡಿ, ಕರೆಕ್ಟಾಗಿ ಬರುತ್ತೆ. ಈಗ ಸೇಮ್ ಎಲ್ಲ ಬ್ಲೌಸಿಗೆ ಇಟ್ಕೊಳ್ಳೋ ಹಾಗೇನೆ ಒಂದು ಕಾಲು ಇಂಚಿಗೆ, ಮತ್ತು ಇದರ ಅರ್ಧ, ಮತ್ತು ಇಲ್ಲಿಂದ ಎರಡೂವರೆ ಇಂಚಿಗೆ ಈಗ ಹಾರ್ಮೋಲ್ ಶೇಪನ್ನು ಹಾಕಬೇಕು. ಅಂದರೆ ಇದು ಬ್ಯಾಕು ಮತ್ತು ಫ್ರಂಟು. ಫ್ರೆಂಡ್ಸ್, ಕುತ್ತಿಗೆ ಅಗಲ ಉದ್ದ, ಕುತ್ತಿಗೆ ಅಗಲನ ನೀವು ಎರಡು ಕಾಲು ಇಟ್ಕೊಬೋದು. ಯಾಕಂದ್ರೆ ಇದು ಎದೆ ಸುತ್ತಳತೆ ಒಂಬತ್ತೂವರೆ ಇರುವಂತಹ ಬ್ಲೌಸ್. ಒಂಬತ್ತೂವರೆ ಅಂತ ಅಂದ್ರೆ ಇದು ಪೂರ್ತಿ ರೌಂಡಿಂಗ್ ಎಷ್ಟು ಬರುತ್ತೆ ಅಂತ ನಾ ಹೇಳ್ತೀನಿ. ಪೂರ್ತಿ ರೌಂಡಿಂಗ್ ಬಂದ್ಬಿಟ್ಟು ಮೂವತ್ತ ಎಂಟು ಮೂವತ್ತೆಂಟು ಇಂಚ್ ಎದೆ ಸುತ್ತಳತೆ ಪೂರ್ತಿ ರೌಂಡಿಂಗ್ ಬರುತ್ತೆ. ಹಾಗಾಗಿ ಎರಡು ಕಾಲ್ ಇದಕ್ ಬೇಕು. ಅದೇ ನಂಗೆ ಟೇಪ್ ಅಳತೆ ಗೊತ್ತಾಗಲ್ಲ ಅಂದ್ರೆ ನೀವು ಏನು ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಇದು ಕರೆಕ್ಟಾಗಿ ಈ ರೀತಿ ಮಾಡಿ ಈ ರೀತಿ ಇಟ್ಬಿಟ್ಟು ನೀವು ನೆಕ್ಕನ್ನ ಕೊಡ್ಬೋದು. ಈಗ ಕರೆಕ್ಟಾಗಿ ಶೋಲ್ಡರು. ಈಗ ನಾವೀಗ ಫ್ರಂಟ್ ಹಾಕೋಬೇಕು. ಫ್ರಂಟ್ ಬ್ಯಾಕು ನಾವು ಒಂದೇ ಕಡೆ ಇಟ್ಕೊಂಡಿರೋದ್ರಿಂದ ಎರಡು ಮಾರ್ಕನ್ನ ಮುಕ್ಕಾಲು ಇಂಚಿಗೆ ಮಾಡಬೇಕು. ಮತ್ತೆ ನೆನಪಿಂದ ಹೊರಗೆ ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಮತ್ತೆ ಇಲ್ಲೂ ಸಹ ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಬೇಕು. ಈಗ ಸೇರ್ಸೋದ್ರಿಂದ ಏನು ಬ್ಲೌಸಲ್ಲಿ ಚೆನ್ನಾಗಿ ಬರುತ್ತೆ ಅಂತ ನಾನು ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ನಾನೀಗ ಅಳತೆ ಬ್ಲೌಸಲ್ಲಿ ತೋರಿಸ್ತೀನಿ. ಫ್ರೆಂಡ್ಸ್, ಈ ಇಲ್ಲಿ ಇಲ್ಲಿಂದ ನಾನು ಬಂದ್ಬಿಟ್ಟು ಇಲ್ಲಿ ಕಾಲು ಇಂಚು ಹೊರಗೆ ಬಂದೆ. ಯಾಕಂದ್ರೆ ನೀವು ಇಲ್ಲಿ ಬಟ್ಟೆ ಇಲ್ಲಿ ಬಟ್ಟೆ ಜಾಸ್ತಿ ಇತ್ತು ಅಂದ್ರೆ ಇಲ್ಲಿ ಸಹ ಸುಕ್ಕು ಬರೋಂಥ ಸಾಧ್ಯತೆ ಇರುತ್ತೆ. ಅದೇ ಬ್ಯಾಕಲ್ಲೂ ಅಷ್ಟೇ, ಇಲ್ಲೂ ಸಹ ಜಾಸ್ತಿ ಬಟ್ಟೆ ಎಕ್ಸ್ಟ್ರಾ ಬಟ್ಟೆ ಇತ್ತು ಅಂದ್ರೆ ಇಲ್ಲೂ ಸಹ ನೆರಿಗೆಯನ್ನ ಬರುತ್ತೆ. ಹಾಗಾಗಿ ಇಲ್ಲಿ ನೆನಪಿಂದ ಕಾಲಿಂಚಿಗೆ ಹೊರಗೆ ತರಬೇಕು. ಈಗ ಬ್ರೆಸ್ಟ್ ಪಾಯಿಂಟ್ ಬ್ರೆಸ್ಟ್ ಪಾಯಿಂಟು ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ಬ್ರೆಸ್ಟ್ ಪಾಯಿಂಟು ಸರಿ ಇಲ್ಲ ಅಂದ್ರೆ ಬ್ಲೌಸು ಕರೆಕ್ಟಾಗಿ ಫಿಟ್ಟಿಂಗ್ ಆಗಿ ಕೂರಲ್ಲ. ಫ್ರೆಂಡ್ಸ್, ಇನ್ನೊಂದು ಟಿಪ್ಸ್ ಏನು ಅಂದ್ರೆ, ನೀವು ಬೆಲ್ಟ್ ಪಟ್ಟಿಯನ್ನ ತುಂಬಾ ಜಾಸ್ತಿ ಅಂದ್ರೆ ಇದೀಗ ಕರೆಕ್ಟಾಗಿ ಎರಡೂವರೆ ಇದೆ, ಒಬ್ಬೊಬ್ರು ಬೆಲ್ಟ್ ಪಟ್ಟಿನ ತುಂಬಾ ಜಾಸ್ತಿ ಇಡ್ತಾರೆ. ಇದು ಬೆಲ್ಟ್ ಪಟ್ಟಿ ತುಂಬಾ ಜಾಸ್ತಿ ಹಿಡಿಬೇಡಿ, ಯಾಕಂದ್ರೆ ನಾನು ಸೂಪರ್ ಆಗಿರೋ ಟಿಪ್ಸ್ ಹೇಳ್ತೀನಿ. ಬೆಲ್ಟ್ ಪಟ್ಟಿ ನೀವೇನಾದ್ರೂ ಜಾಸ್ತಿ ಇಟ್ರಿ ಅಂದ್ರೆ ಈ ಈ ಪಾರ್ಟು ಕರೆಕ್ಟಾಗಿ ಕಪ್ಸಿಗೆ ಕೂರೋದಿಲ್ಲ. ಕಪ್ಸಿಗೆ ಕೂರೋದಿಲ್ಲ ಆಗೋದ್ರಿಂದ ಪಟ್ಟಿ ಕಪ್ಸಿಂದ ಕೆಳಗೆ ಬರುತ್ತೆ ಪಟ್ಟಿ, ಆಗ ಬ್ಲೌಸು ಕರೆಕ್ಟಾಗಿ ಕೂರುತ್ತೆ. ಅದೇ ಪಟ್ಟಿ ಹೀಗೆ ಮೇಲ್ ಬಂದಾಗ ಈ ಕಪ್ಸಿನ ಭಾಗದಲ್ಲಿ ಸರಿಯಾಗಿ ಬ್ಲೌಸ್ ಕೂರೋದಿಲ್ಲ. ಆಗ ಈ ಬ್ಲೌಸು ಕೈ ಎತ್ತಿದ್ರೆ ಎತ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಮತ್ತೆ ಬ್ಯಾಕಲ್ಲಿ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ, ಇಲ್ಲೂ ಸಹ ನೆರಿಗೆ ಬರೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಪಟ್ಟಿಯನ್ನ ಜಾಸ್ತಿ ಕೊಡಬೇಡಿ. ನಾರ್ಮಲ್ ಆಗಿ ಪಟ್ಟಿ ಮೂರು ಮತ್ತೆ ಎರಡೂವರೆನೇ ಕೊಡಿ. ಪಟ್ಟಿನ ಮೂರು ಎರಡೂವರೆ ಕೊಟ್ಟಾಗ ಬ್ಲೌಸು ನೀಟಾಗಿ ಫ್ರಂಟ್ ಪಾರ್ಟಲ್ಲಿ ನೀಟಾಗಿ ಕೂರುತ್ತೆ. ಬ್ಯಾಕ್ ಪಾರ್ಟಲ್ಲಿ ಯಾವ ರೀತಿ ನೀಟಾಗಿ ಕೂರೋದಕ್ಕೆ ನಾವು ಏನೆಲ್ಲ ಟಿಪ್ಸ್ ಫಾಲೋ ಮಾಡಬೇಕು ಅಂತ ನಾನು ಹೇಳ್ತೀನಿ. ಫ್ರಂಟಲ್ಲಿ ಬ್ಲೌಸು ನಮಗೆ ನೀಟಾಗಿ ಕೂರಬೇಕು ಅಂತಂದರೆ ಈ ಟಿಪ್ಸನ್ನೆಲ್ಲ ಫಾಲೋ ಮಾಡಿ. ಬೆಲ್ಟ್ ಪಟ್ಟಿನ ತುಂಬ ಜಾಸ್ತಿ ಕೊಡಬೇಡಿ, ನಾರ್ಮಲ್ ಆಗಿ ಮೂರು ಅಥವಾ ಎರಡೂವರೆ, ಇನ್ನೂ ಸಹ ಎರಡೂವರೆ ಅಥವಾ ಎರಡನ್ನ ಬೆಲ್ಟ್ ಪಟ್ಟಿ ಕೊಡ್ಬೋದು. ಮತ್ತೆ ಬೆಲ್ಟ್ ಪಟ್ಟಿನ ನಾವು ಆದಷ್ಟು ಕರುವು ಶೇಪಲ್ಲೇ ಕೊಡೋದನ್ನ ರೂಢಿ ಮಾಡ್ಕೋಬೇಕು. ಯಾಕಂದ್ರೆ ಬೆಲ್ಟ್ ಬೆಲ್ಟ್ ಪಟ್ಟಿನ ನಾವು ಸ್ಟ್ರೈಟ್ ಆಗಿ ಕೊಟ್ಟಾಗ ಸಹ ಬ್ಲೌಸು ಸರಿಯಾಗಿ ಕೂರೋದಿಲ್ಲ. ಈಗ ನೋಡಿ ಫ್ರೆಂಡ್ಸ್, ನೀವು ಬ್ಲೌಸನ್ನ ಈ ರೀತಿ ಉಲ್ಟಾ ಮಾಡ್ಕೊಳ್ಳಿ. ಹುಕ್ಸ್ ಪಟ್ಟಿ ಇರುತ್ತಲ್ಲ, ಉಲ್ಟಾ ಮಾಡಿ ಕರೆಕ್ಟಾಗಿ ಈ ನೆಕ್ಕಿಂದ ಹಿಡೀರಿ. ಇಲ್ಲಿಗೆ ಬೆಲ್ಟ್ ಪಟ್ಟಿ ಬಂದಿದೆ, ಅದರಿಂದ ಒಂದ್ ಇಂಚಿಗೆ ಕೆಳಗೆ ಬನ್ನಿ, ಇಲ್ಲ ಅಂದ್ರೆ ಒಂದ್ ಹುಕ್ಸು ಕೆಳಗೆ ಬಂದ್ರು ಸಾಕು, ಆಯ್ತಾ? ಈಗ ಮಧ್ಯ ನಿಪ್ಪಲ್ ಪಾಯಿಂಟ್, ನಿಪ್ಪಲ್ ಪಾಯಿಂಟ್ ಕರೆಕ್ಟಾಗಿ ಇಲ್ಲಿ ಮಾರ್ಜಿನಿಗೆ ಬಿಟ್ಬಿಟ್ಟು ಇಟ್ಬಿಟ್ಟು ಮತ್ತೆ ಇಲ್ಲಿಂದ ಇಲ್ಲಿಂದ ಕರೆಕ್ಟಾಗಿ ಒಂದು ಇಂಚಿಗೆ ಕೆಳಗೆ ಬರಬೇಕು. ಮತ್ತೆ ಇದು ನಾನು ಕಂಕ್ಳು ಪಾಯಿಂಟು ಅಂತ ಹೇಳ್ತೀನಿ, ನಮ್ಮ ಕ್ಲಾಸವ್ರಿಗೆಲ್ಲ ಹಾಗೇನೆ ಕಲ್ಸ್ಕೊಟ್ಟಿದ್ದು. ಕರೆಕ್ಟಾಗಿ ಕಂಕ್ಳದು ನೀವು ಎಲ್ಲಿ ಶೇಪ್ ಹಾಕಿರ್ತೀರೋ ಅಲ್ಲಿಂದ ಕರೆಕ್ಟಾಗಿ ಇಡಿ, ಇಲ್ಲಿಂದ ಒಂದು ಇಂಚಿಗೆ ಡೌನ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಬೆಲ್ಟ್ ಪಟ್ಟಿ ಎಷ್ಟು ಕ್ಲೀನಾಗಿ ಬೇಕಾದರೆ ನೀವು ಇಲ್ಲಿಂದ ಇಲ್ಲಿಗೆ ಒಂದು ಸ್ಟ್ರೈಟ್ ಗೆರೆ ಹಾಕಿ ನಂತರ ಇದನ್ನ ಹಾಕೋಬಹುದು. ಇಲ್ಲ ನಾನು ಹಾಗೇನೆ ಸ್ಟ್ರೈಟ್ ಒಂದು ಕರುವು ಶೇಪಲ್ಲಿ ಬೆಲ್ಟನ್ನು ಕೊಡ್ತೀನಿ. ನೀವು ಈ ಬೆಲ್ಟ್ ಶೇಪನ್ನು ಆದಷ್ಟು ಕರುವಾಗೆ ತಂದರೆ ಬ್ಲೌಸು ನೀಟಾಗಿ ಕೂರತ್ತೆ. ಯಾಕಂದ್ರೆ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ, ಕಂಕಳಲ್ಲಿ ಹಾರ್ಮೋನ್ಸ್ ರಿಂಕಲ್ಸ್ ಬರಲ್ಲ, ಮತ್ತೆ ಫ್ರಂಟಲ್ಲೆಲ್ಲ ನೀಟಾಗಿ ಕೂರುತ್ತೆ. ಅದೇ ನೀವು ಇದನ್ನ ಸ್ವಲ್ಪ ಸ್ಟ್ರೈಟ್ ಆಗಿ ತಂದ್ರಿ ಅಂದ್ರೆ ಇದು ಬ್ಲೌಸು ಕರೆಕ್ಟಾಗಿ ಕೂರಲ್ಲ. ಫ್ರೆಂಡ್ಸ್ ನೋಡಿ, ನಾನೀಗ ತೋರಿಸ್ತೀನಿ ಬೆಲ್ಟ್ ಎಷ್ಟು ಉದ್ದ ಇದೆ ಅಂತ ಹೇಳ್ಬಿಟ್ಟು. ಮಾತ್ರ ಬ್ಲೌಸ್ ಸ್ಟಿಚ್ ಆದ್ಮೇಲೆ ಬೆಲ್ಟ್ ಪಟ್ಟಿ ಬೆಲ್ಟು ಫ್ರೆಂಡ್ಸ್ ನಾನು ಸ್ಟಿಚ್ ಮಾಡಿರೋ ಬ್ಲೌಸಲ್ಲೇ ತೋರಿಸ್ತೀನಿ ನಿಮಗೆ. ನಿಮ್ಮ ನೋಡಿ ಫ್ರೆಂಡ್ಸ್, ಈ ಬ್ಲೌಸ್ ಇರುತ್ತಲ್ವಾ, ಈ ಬ್ಲೌಸು ನಾವು ಈಗ ಇಟ್ಟಾಗ ಸ್ಟಿಚ್ ಎಲ್ಲ ಆದ್ಮೇಲೆ ಬ್ಲೌಸು ಈ ರೀತಿ ಪಟ್ಟಿ ಈ ರೀತಿ ಮೇಲಕ್ಕೆ ಹೋಗ್ಬಾರ್ದು. ಯಾವತ್ತು ನಾವು ಸ್ಟಿಚ್ ಮಾಡಾದ್ಮೇಲೆ ಪಟ್ಟಿ ಬೆಲ್ಟ್ ಪಟ್ಟಿ ಸ್ವಲ್ಪ ಹೀಗೆ ಕೆಳಗೆ ಬರ್ತಿರ್ಬೇಕು. ಈ ತರ ಬಂದ್ರೆ ಬ್ಲೌಸು ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಆಗಲ್ಲ, ಕೈ ಎತ್ತಿದ್ರೆ ಬ್ಲೌಸು ಮೇಲ್ ಹೋಗಲ್ಲ. ಅದೇ ನೀವು ಪಟ್ಟಿನ ತುಂಬಾ ಇಷ್ಟ ಸ್ಟಿಚ್ ಎಲ್ಲ ಆದ್ಮೇಲೆ ಹೀಗಿತ್ತು ಅಂದ್ರೆ ಅದು ಸರಿ ಆಗಲ್ಲ. ಈ ಕರೆಕ್ಟಾಗಿ ಇದು ಕರೆಕ್ಟಾದ್ರು ಇರ್ಬೇಕು, ಇಲ್ಲ ಪಟ್ಟಿ ಕೆಳಗೆ ಬಂದಿದ್ರು ಕರೆಕ್ಟಾಗಿ ನಡೆಯುತ್ತೆ. ಅದಕ್ಕೆಲ್ಲ ನೀವೇನ್ ಮಾಡ್ಬೇಕು, ಈ ರೀತಿ ಕರುವಲ್ಲೇನೆ ಬೆಲ್ಟ್ ಅನ್ನ ಹಾಕೋಬೇಕು. ನೋಡಿ ಫ್ರೆಂಡ್ಸ್, ಫ್ರಂಟ್ ಪಾರ್ಟ್ ರೆಡಿ ಆಯ್ತು. ಈ ಫ್ರಂಟ್ ಪಾರ್ಟ್ ಅಲ್ಲಿ ಇಷ್ಟ ಫ್ರೆಂಡ್ಸ್, ನೀವು ಕಟ್ ನನಗೆ ತುಂಬಾ ಜನ ವ್ಯೂವರ್ಸ್ ಕೇಳಿದಷ್ಟೇ, ನಮ್ಗೆ ಕಟ್ ಮಾಡೋದಕ್ಕೆ ತುಂಬಾ ಭಯ ಅಂದ್ರು. ಮತ್ತೆ ನಮ್ಮ ಕ್ಲಾಸಿಗೆ ಬರೋ ಸ್ಟೂಡೆಂಟು ಅಷ್ಟೇ ಕಟ್ ಮಾಡೋದಕ್ಕೆ ತುಂಬಾ ಹೆದರ್ಕೊಳ್ತಾರೆ. ಮೇಡಮ್ ನೀವು ಕಟ್ ಮಾಡಿ, ನೀವು ಕಟ್ ಮಾಡಿ ಅಂತಾರೆ. ನಾನ್ ಹೇಳೋದು ಧೈರ್ಯವಾಗಿ ಕಟ್ ಮಾಡ್ಬೇಕು, ಧೈರ್ಯವಾಗಿ ತಪ್ಪಾದ್ರೂ ಆಗ್ಲಿ ಅನ್ನೋ ತರ ಕಟ್ ಮಾಡಿ ಸ್ಟಿಚ್ ಮಾಡಿ. ಕಟ್ ಮಾಡೋದಕ್ಕಿಂತ ಮುಂಚೆ ನೀವು ಕಾಟನ್ ಲೈನಿಂಗ್ ತನ್ನಿ, ಐರನ್ ಮಾಡ್ಕೊಳ್ಳಿ, ಗುಂಪಿನೆಲ್ಲ ಹಾಕಿ ಸರಿಯಾಗಿ ಇಟ್ಕೊಳ್ಳಿ. ಕಾಟನ್ ಲೈನಿಂಗ್ ಇದ್ರೆ ನಿಮ್ಗೆ ಹೊಲಿಯೋದಕ್ಕೆ ತುಂಬಾ ಇಂಟ್ರೆಸ್ಟ್ ಬರುತ್ತೆ. ಫಸ್ಟ್ ನಾವು ಬೆಲ್ಟ್ ಪಟ್ಟಿನ ಕಟ್ ಮಾಡ್ಬೇಕು.
ಫ್ರೆಂಡ್ಸ್, ಇಂಪಾರ್ಟೆಂಟ್ ಆಗಿ ಬ್ಲೌಸು ಕರೆಕ್ಟಾಗಿ ನಿಮಗೆ ಬಾಡಿಗೆ ಕರೆಕ್ಟಾಗಿ ಮೆಜರ್ಮೆಂಟ್ ಕೂರ್ಬೇಕು ಅಂದ್ರೆ ಆದಷ್ಟು ಬೆಲ್ಟ್ ಪಟ್ಟಿನ ಕೆಳಗಿಡಿ. ತುಂಬಾ ಅಲ್ಲ, ತುಂಬಾ ಬೆಲ್ಟ್ ಪಟ್ಟಿ ಕೆಳಗಿಟ್ಟು ಮತ್ತು ಬ್ಲೌಸ್ ಹಾಳು ಮಾಡ್ಕೊಂಬಿಡಿ. ಮಿನಿಮಮ್ ಮೂರ್ ಇರ್ಲಿ, ಎರಡೂವರೆ ಇರ್ಲಿ, ಇಲ್ಲಾಂದ್ರೆ ಎರಡೂವರೆ ಎರಡು ಇರ್ಲಿ. ಫ್ರೆಂಡ್ಸ್ ನೋಡಿ, ನಾನೀಗ ಇನ್ನೊಂದು ನಿಮ್ಗೆ ಟಿಪ್ಸ್ ಹೇಳ್ತೀನಿ. ಏನಂದ್ರೆ ನೋಡಿ, ಈಗ ಬೆಲ್ಟ್ ಪಟ್ಟಿ ಕರೆಕ್ಟಾಗಿ ಇದು ಎರಡೂವರೆ ಇದೆ, ಸ್ವಲ್ಪ ಇಲ್ಲಿ ಟಕ್ಸ್ ಹಿಡಿದಾಗ ಎರಡು ಮುಕ್ಕಾಲಿ ಬರುತ್ತೆ, ಒಟ್ಟು ಮೂರು ಒಳಗೆ ಇದೆ. ಇಲ್ಲಿ ಒಂದೂವರೆ ಇದೆ, ಎರಡು ಬರುತ್ತೆ. ಈಗ ನಾವು ನಾಲ್ಕು ಭಾಗ ಅಂದ್ರೆ ಫ್ರಂಟು ಮತ್ತೆ ಬ್ಯಾಕು ನಾಲ್ಕು ಬಟ್ಟೆನೂ ಸಹ ಇಲ್ಲಿ ನೋಡಿ, ನಾಲ್ಕು ಬಟ್ಟೆನೂ ಸಹ ನಾನು ಕಟ್ ಮಾಡ್ತಾ ಇದ್ದೀನಿ. ರೌಂಡಾಗಿ ಈ ರೀತಿ ಕಟ್ ಮಾಡಬೇಕು. ನಂತರ ಇಲ್ಲಿ ಶೋಲ್ಡರ್ ಹತ್ರ ಒಂದು ಕಾಲು ಇಂಚಿಗೆ ಕಟ್ ಮಾಡಬೇಕು. ಫ್ರೆಂಡ್ಸ್, ಇದು ನ್ಯೂ ಕಸ್ಟಮರ್ ಬ್ಲೌಸು. ಈ ಬ್ಲೌಸು ಹೊಲೀರಿ, ಸರಿ ಆದ್ರೆ ಮತ್ತೆ ಬ್ಲೌಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಸ್ಟಿಚ್ ಮಾಡೋದಕ್ಕಾಗಿ ತೆಗ್ದೆ ನಾನು, ಆಗ ನಿಮ್ಗೆ ಕಟಿಂಗ್ ಮಾಡೋದಕ್ಕೆ ಹೇಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಈಗ ಫ್ರಂಟ್ ಅಲ್ಲಿ ಕಟ್ ಮಾಡಾಯ್ತು. ಈಗ ಫ್ರಂಟು ಪಾರ್ಟು ಬ್ಯಾಕ್ ಪಾರ್ಟು ಬೇರೆ ಬೇರೆ ಆಯ್ತು. ಈಗ ಫ್ರಂಟ್ ಪಾರ್ಟ್ ಅಲ್ಲಿ ಇನ್ನೊಂದು ಕೆಲಸ ಇದೆ, ಏನಂತ ಅಂದ್ರೆ ಎರಡು ಶೇಪ್ ಅನ್ನ ತೆಗಿಯೋದು. ಫ್ರೆಂಡ್ಸ್, ಇಷ್ಟು ಬ್ಲೌಸ್ ಕಟಿಂಗ್ ಅಲ್ಲೂ ಕಿಂತನೂ ಈ ಬ್ಲೌಸ್ ಅಲ್ಲಿ ಇನ್ನೂ ಹೆಚ್ಚಿಗೆ ಟಿಪ್ಸ್ ಅನ್ನ ಹೇಳಿದ್ದೀನಿ ನೋಡಿ. ಇಲ್ಲಿ ಸ್ವಲ್ಪ ಹೊರಗಡೆ ಬಂದು ಕಟ್ ಮಾಡ್ಬೇಕು. ಈ ಈ ರೀತಿ ಮಾಡೋದ್ರಿಂದ ಫ್ರಂಟ್ ಅಲ್ಲಿ ತುಂಬಾ ನೀಟಾಗಿ ಬರುತ್ತೆ ಬ್ಲೌಸು. ಮತ್ತೆ ಇಲ್ಲಿ ಶೇಪ್ ತೆಗೆಯೋದು ನೋಡಿ, ಇದು ಕರೆಕ್ಟ್ ಆಗಿ ಬಂತು. ಈಗ ಬ್ಯಾಕ್ ಅಲ್ಲಿ ನಮ್ಗೆ ಬ್ಯಾಕ್ ಅಲ್ಲಿ ಬ್ಯಾಕ್ ಅಲ್ಲಿ ಇವರು ವಿ ಶೇಪೇ ಇರ್ಲಿ ಅಂತ ಹೇಳಿದ್ದಾರೆ. ಬ್ಯಾಕ್ ಅಲ್ಲಿ ವಿ ಶೇಪು ಇರ್ಲಿ. ಅದಕ್ಕೂ ಮೊದಲು ನೀವು ಎರಡು ಟಕ್ಸಿಗೂ ಸಹ ಮಾರ್ಕ್ ಮಾಡ್ಕೊಬೇಕು. ಅದಕ್ಕೂ ಮೊದಲು ನಾನು ಇದರ ಬ್ಲೌಸಿನ ಡೀಪ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನೋಡ್ತೀನಿ. ಬ್ಲೌಸಿನ ಡೀಪ್ ಬಂದ್ಬಿಟ್ಟು ಬ್ಯಾಕ್ ಡೀಪ್ ಬಂದ್ಬಿಟ್ಟು ಒಂಬತ್ತು ಹತ್ತೂವರೆ ಇದೆ ಫ್ರೆಂಡ್ಸ್. ಇದು ಬ್ಯಾಕ್ ಡೀಪು ಹತ್ತೂವರೆ ಇದೆ. ಬ್ಯಾಕ್ ಡೀಪು ಹತ್ತೂವರೆ ಇಡ್ತೀನಿ. ಮತ್ತೆ ನಿಮ್ಗೆ ಟೇಪಲ್ ಸಹ ಕನ್ಫ್ಯೂಸ್ ಆಗತ್ತೆ ಅಂದ್ರೆ ಬ್ಯಾಕಲ್ಲಿ ಒಂದ್ಸರಿ ಉದ್ದ ಕರೆಕ್ಟ್ ಇದೆಯಾ ನೋಡ್ಕೊಳ್ಳಿ, ಆಮೇಲೆ ಇಲ್ಲಿಂದ ಇಡ್ಬೋದು. ಸ್ಟಿಚ್ ಆದ್ಮೇಲೆ ಇಲ್ಲಿ ಬರುತ್ತೆ ಫ್ರೆಂಡ್ಸ್. ನಾನೀಗ ಹತ್ತುವರೆ ಇಟ್ಟಿದ್ದೀನಿ. ಇಲ್ಲಿ ಇವರು ವಿ ಶೇಪ್ ಹೇಳಿದ್ದಾರೆ, ಹಾಗಾಗಿ ನಾನು ಮೂರು ಇಂಚಿಗೆ ಅಗಲ ಮಾರ್ಕ್ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿ ಅಷ್ಟೇ ಎರಡು ಕಾಲೇ ಇರಬೇಕು. ಇಲ್ಲಿ ಮೂರು ಇಂಚಿಗೆ ನಾನೀಗ ಒಂದು ಬಾಕ್ಸ್ ಅನ್ನ ಹಾಕೊಳ್ತೀನಿ. ಬಾಕ್ಸ್ ಹಾಕ್ಬಿಟ್ಟು ಡಿಸೈನ್ ಅನ್ನ ಕಟ್ ಮಾಡೋದಕ್ಕೆ ರೆಡಿ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವರು ಹೇಳಿದ್ದಾರೆ ಸ್ವಲ್ಪ ವಿ ಶೇಪ್ ಅಲ್ಲಿ ಇವರು ಸ್ವಲ್ಪ ಬ್ರಾಡ್ ಹಾಕ್ತಾರೆ, ಹಾಗಾಗಿ ಫ್ರೆಂಡ್ಸ್, ನೀವು ಎಷ್ಟೇ ಕಟಿಂಗ್ ಕ್ಲಾಸಿಗೆ ಎಲ್ಲಿಗೆ ಹೋದ್ರೂ ನಾವು ಕಟ್ ಮಾಡಿ ನಾವೇ ಅಂದಾಜು ಮಾಡಿ ಸ್ಟಿಚ್ ಮಾಡಬೇಕಾಗತ್ತೆ. ಯಾಕಂದ್ರೆ ನಾವೇ ಕಲಿಬೇಕಲ್ವಾ. ನೋಡಿ ಫ್ರೆಂಡ್ಸ್, ಈ ಬ್ಲೌಸ್ ಸ್ಟಿಚಿಂಗ್ ಬೇಕು ಅಂದರೆ ಬೇಗ ಬೇಗ ಕಮೆಂಟ್ ಮಾಡಿ, ನಾನು ಸ್ಟಿಚ್ ಮಾಡುವಾಗ ವಿಡಿಯೋ ಮಾಡಿಕೊಂಡು ನಿಮಗೆ ಹಾಕ್ತೀನಿ. ಯಾರು ಇಂಟ್ರೆಸ್ಟ್ ತೋರಿಸಿಲ್ಲ ಅಂದರೆ ನನಗೂ ಸಹ ವಿಡಿಯೋ ಮಾಡೋದು, ಎಡಿಟ್ ಮಾಡೋದು ಅಂತೇಳಿ ತುಂಬ ಕೆಲಸ ಆಗುತ್ತೆ. ನಾನು ವಿಡಿಯೋ ಮಾಡಿ ಎಡಿಟ್ ಮಾಡಿ ನಿಮಗೆ ಅಪ್ಲೋಡ್ ಮಾಡಿದಾಗ ಅದರಿಂದ ಹೆಲ್ಪ್ ಆಗತ್ತೆ ಅಂತ ನಂಗೆ ಅನಿಸಿದ್ರೆ ನನಗೆ ಮಾಡೋದಕ್ಕೆ ಖುಷಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಶೇಪ್ ಬರುತ್ತೆ. ಇದಕ್ಕೆ ನಾವು ಕ್ಯಾನ್ವಾಸ್ ಕೊಟ್ಟು ಇದೇ ಶೇಪನ್ನು ಉಳಿಸ್ಕೊಳ್ತೀನಿ. ಕ್ಯಾನ್ವಾಸ್ ಕೊಟ್ಬಿಟ್ಟು ಸ್ಟಿಚ್ ಮಾಡ್ತೀನಿ. ಇದು ಒಂದ್ಸರಿ ಅಪ್ಲೋಡ್ ಮಾಡಿದ್ದೀನಿ ಈ ಶೇಪಲ್ಲಿ ಕ್ಯಾನ್ವಾಸ್ ಕೊಟ್ಬಿಟ್ಟು ಹೇಗೆ ಉಲ್ಟಾ ಮಾಡಿ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು. ಆದರೂ ನಿಮಗೆ ಈ ಬ್ಲೌಸ್ ಹೇಗೆ ಬರುತ್ತೆ, ಸ್ಟಿಚಿಂಗ್ ವಿಡಿಯೋ ಬೇಕು ಅಂದರೆ ನನಗೆ ಬೇಗ ಬೇಗ ಕಮೆಂಟ್ ಮಾಡಿ. ಯಾಕಂದರೆ ಈ ಬ್ಲೌಸ್ ತುಂಬ ಅರ್ಜೆಂಟ್ ಕೊಡೋದ್ರಿರೋದ್ರಿಂದ ನಾನು ಸ್ಟಿಚ್ ಮಾಡಬೇಕು. ನಾನು ಇವಾಗ ಈ ಇದರಲ್ಲಿ ವಿಡಿಯೋದಲ್ಲಿ ಕಟಿಂಗ್ ಹಾಕಿದ್ದೀನಿ ಅಷ್ಟೇ, ಅಂದರೆ ಇದ್ರ ವಿಡಿಯೋ ಹಾಕಿಲ್ಲ, ಅಂದರೆ ಸ್ಟಿಚಿಂಗ್ ವಿಡಿಯೋ ಹಾಕಿಲ್ಲ. ಯಾಕಂದರೆ ತುಂಬ ಲೆಂತಿ ಆಗುತ್ತೆ, ಸ್ಪೀಡ್ ಮಾಡಬೇಕಾಗತ್ತೆ, ಅದು ನಿಮಗೆ ಅರ್ಥ ಆಗೋದಿಲ್ಲ. ಈಗ ಫ್ರೆಂಡ್ಸ್ ನೋಡಿ, ಮುಂಭಾಗದಲ್ಲಿ ನಾನು ಯಾವ ರೀತಿ ಕಟ್ ಮಾಡ್ಕೊಳ್ಳೋದಿಲ್ಲ. ಮುಂಭಾಗದಲ್ಲಿ ನಾನು ಫಸ್ಟು ಈ ಶೇಪ್ ಕಟ್ ಮಾಡ್ಕೊಳ್ತೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡಿ ಈ ಮೆಥಡ್ ಫಾಲೋ ಮಾಡ್ತಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ. ಮತ್ತೆ ಹೀಗೆ ಸರಿ ಬಂತ ಅಂತಲೂ ಸಹ ನನಗೆ ಹೇಳ್ಬೇಕು ಫ್ರೆಂಡ್ಸ್. ಯಾಕಂದ್ರೆ ಈ ಮೆಥಡ್ ಎಲ್ಲ ನಾವು ತೋರಿಸ್ಕೊಟ್ಟಿರ್ತೀವಿ, ನೀವು ಸ್ಟಿಚ್ ಮಾಡಿ ಎರಡು ಇಂಚಿಗೆ ಸ್ಟಿಚ್ ಮಾಡಿ ಅಂದ್ರೆ ಅದು ಕರೆಕ್ಟ್ ಬಂತಾ, ಏನಾದರೂ ಪ್ರಾಬ್ಲಮ್ ಆಯ್ತಾ ಅಂತ ನನಗೆ ಹೇಳಿ. ನಾನು ಫ್ರೀ ಇದ್ದಾಗ ನೋಡಿ ಕಮೆಂಟ್ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ, ಇದು ರೌಂಡ್ ಸರ್ಕಲ್ ಬರಬೇಕು. ರೌಂಡ್ ಸರ್ಕಲ್ ಬಂದ್ರೆ ಮಾತ್ರ ಟಕ್ಸು ಕರೆಕ್ಟ್ ಆಗಿದೆ ಅಂತ ಹೇಳಿ ಅರ್ಥ. ಇದನ್ನ ನೀವು ಬೇಕಾದ್ರೆ ಈ ರೀತಿ ಮಾಡ್ಕೊಂಡ್ರೆ ಸೇಮ್ ಸೇಮ್ ಬರುತ್ತೆ. ಫ್ರೆಂಡ್ಸ್, ನೀವು ಬ್ಲೌಸ್ ಒಂದು ಸ್ಟಿಚ್ ಮಾಡಬೇಕು ಅಂತಂದ್ರೆ ನೀವು ಏನು ಯೋಚನೆ ಮಾಡಬೇಡ್ರಿ, ಧೈರ್ಯವಾಗಿ ಕಟ್ ಮಾಡಿ ಸ್ಟಿಚ್ ಮಾಡಿ. ಯಾಕಂದ್ರೆ ನಾನು ಸಹ ಫಸ್ಟು ಕಟಿಂಗ್ ಮಾಡೋದು ತುಂಬಾ ಹೆದರುತ್ತಿದ್ದೆ. ಕಟಿಂಗ್ ಮಾಡಿಸ್ಕೊಂಬರೋದಕ್ಕೆ ನನ್ನ ತಂಗಿ ಅಂಗಡಿಗೆ ನಾನು ಹೋಗ್ತಾ ಇದ್ದೆ ಪ್ರತಿದಿನ ಕಟ್ ಮಾಡಿಸ್, ತಂಗಿ ಆಗಿದ್ದಕ್ಕೆ ಫ್ರೀಯಾಗಿ ಕಟ್ ಮಾಡ್ಕೊಡ್ತಿದ್ರು ಫ್ರೆಂಡ್ಸ್, ಏನು ಹೇಳ್ತಿರ್ಲಿಲ್ಲ. ಆದ್ರೆ ನಮ್ಗೆ ಬೇರೆಯವ್ರು ಕಟ್ ಮಾಡ್ಕೊಡುವಾಗ ಒಂದ್ ದಿವ್ಸ ಕಟ್ ಮಾಡ್ಕೊಡ್ತಾರೆ, ಎರಡು ದಿವ್ಸ ಕಟ್ ಮಾಡ್ಕೊಡ್ತಾರೆ, ಪ್ರತಿದಿನ ಕಟ್ ಮಾಡ್ಕೊಡಲ್ಲ. ನಾನು ಒಂದ್ ಎರಡ್ ಸರಿ ನನ್ನ ತಂಗಿ ಅಂಗಡಿಗೆ ಹೋದೆ, ಅವಳು ಹೇಗ್ ಕಟ್ ಮಾಡ್ತಾಳೆ ಅಂತ ಹೇಳಿ ನೋಡ್ಕೊಂಡೆ. ಆದ್ರೂ ಅವಳು ಹೇಳಿದ್ಲು ಒಂದ್ ದಿವ್ಸ, ನನ್ಗೆ ಕಟಿಂಗು ಅಂದ್ರೆ ತುಂಬಾ ಸ್ವಲ್ಪ ಇದಾಗತ್ತೆ, ಸ್ಟಿಚಿಂಗ್ ಎಷ್ಟ್ ಬೇಕಾದ್ರೂ ಮಾಡ್ತೀನಿ ಅಂತ ಹೇಳಿದ್ಲು. ನಾನು ಅವಾಗ ಅನ್ಕೊಂಡೆ ನಾನೇ ಕಟಿಂಗ್ ಮಾಡ್ಬೇಕು, ನಾನೇ ಹೇಗಾದ್ರೂ ತಪ್ಪಾದ್ರೂ ಪರವಾಗಿಲ್ಲ, ನಾನು ಕಟಿಂಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಇವತ್ತು ಯಾವ ಬ್ಲೌಸ್ ಕೊಟ್ಟರು ಧೈರ್ಯವಾಗಿ ಐದು ನಿಮಿಷಕ್ಕೆ ಕಟ್ ಮಾಡಿ ಸ್ಟಿಚ್ ಮಾಡಿ. ನಂಗೆ ಇವತ್ತಿಂದ್ರಲ್ಲಿ ನನಗೆ ಸ್ಟಿ ಕಟಿಂಗೇ ತುಂಬಾ ಈಸಿ ಫ್ರೆಂಡ್ಸ್. ನಾನು ಕಟಿಂಗ್ ಎಷ್ಟು ಬೇಕಾದ್ರೂ ಮಾಡ್ತೀನಿ, ಆದ್ರೆ ಸ್ಟಿಚಿಂಗ್ ಮಾಡುವಾಗ ಸ್ವಲ್ಪ ಯೋಚನೆ ಮಾಡ್ತೀನಿ. ಅಂದ್ರೆ ಸರಿ ಬರುತ್ತಾ ಅಂತ ಅಲ್ಲ, ಸ್ವಲ್ಪ ಸ್ಟಿಚಿಂಗ್ ಮಾಡೋದ್ರಲ್ಲಿ ನಾನು ಇದೆ ಅಂತ ಹೇಳ್ಬೋದು. ಅಂದ್ರೆ ಕಟ್ಟಿಂಗ್ ನೀವು ಎಷ್ಟಾದ್ರೂ ಕೊಡಿ, ನಾನು ಮಾಡಿ ಕಟ್ಟಿಂಗ್ ಮಾಡಿ ಮಾಡಿ ಹಾಕ್ತೀನಿ. ಆದ್ರೆ ಸ್ಟಿಚಿಂಗ್ ಮಾಡೋದಕ್ಕೆ ನನಗೆ ಸ್ವಲ್ಪ ಅಂದ್ರೆ ಸ್ವಲ್ಪ ಸೋಮಾರಿತನ ಮಾಡ್ಕೊಳ್ತೀನಿ ಅಷ್ಟೇ. ಮತ್ತೆ ಸ್ಟಿಚಿಂಗ್ ಮಾಡಕ್ ಶುರು ಮಾಡಿದ್ರೆ ಮತ್ತೆ ಮಾಡ್ತೀನಿ, ಪರವಾಗಿಲ್ಲ. ಮತ್ತೆ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ನಮ್ಗೆ ಕಸ್ಟಮರ್ ಬ್ಲೌಸ್ ಕೊಟ್ಟಿರ್ತಾರೆ, ಟೈಮ್ ಕರೆಕ್ಟಾಗಿ ನಾವು ಕೊಡ್ಬೇಕಾಗತ್ತೆ. ಇದು ನಾನು ಮೇನ್ ಫ್ಯಾಬ್ರಿಕಲ್ಲೇ ಸ್ಲೀವನ್ನ ಕಟ್ ಮಾಡ್ಕೊಳ್ತೀನಿ ನೋಡಿ ಫ್ರೆಂಡ್ಸ್. ಈಗ ನಾವು ಈ ರೀತಿ ಫ್ಲವರ್ ಮೇಲೆ ಬಂದಿದೆ, ಇದನ್ನು ನಾವು ಬಾಡಿ ಪಾರ್ಟಿಗೆ ಬಿಟ್ಕೋಬೇಕು. ಈ ಸ್ಲೀವ್ಗೆ ಇದನ್ನ ಕೊಟ್ಕೋಬೇಕು. ಸ್ಲೀವ್ ಕರೆಕ್ಟಾಗಿ ನಾಲ್ಕು ಫೋಲ್ಡ್ ಮಾಡಿ ಮಡ್ಚ್ಕೊಂಡು ಸ್ಲೀವಿಗೆ ತಕ್ಕೊಬೇಕು. ಏನು ಇಲ್ಲ ಫ್ರೆಂಡ್ಸ್, ಸ್ಲೀವನ್ನ ನೀವು ಕರೆಕ್ಟಾಗಿ ಇದ್ರ ಮೇಲೇನೆ ಇಟ್ಕೊಂಡು ಸ್ಲೀವನ್ನ ಮೆಜರ್ಮೆಂಟ್ ಹಾಕೊಬೋದು. ಫ್ರೆಂಡ್ಸ್, ನಿಮಗೆ ಕಟ್ಟಿಂಗಲ್ಲಿ ಏನೇ ಥರ ಡೌಟ್ಸ್ ಬಂದ್ರೂ ಹೇಳಿ, ನಾನು ರಿಪ್ಲೈ ಮಾಡ್ತೀನಿ. ಯಾಕಂದ್ರೆ ನಮ್ಮ ಕಟಿಂಗ್ ಕ್ಲಾಸಲ್ಲಿ ನಾನು ಏನು ಹೇಳ್ಕೊಡ್ತೀನೋ ಅದನ್ನೇ ಸೇಮ್ ಹೇಳ್ಕೊಡ್ತೀನಿ. ಈ ವಿಡಿಯೋ ನೀವು ಆರಾಮಾಗಿ ನೋಡ್ಬೋದು, ಧೈರ್ಯವಾಗಿ ಕಟ್ ಮಾಡ್ಬೋದು. ನನ್ನ ಎಲ್ಲ ವಿಡಿಯೋದಲ್ಲೂ ಸಹ ಕಟಿಂಗ್ ಸ್ಟಿಚಿಂಗು ಇದೆ ನೋಡಿ ಫ್ರೆಂಡ್ಸ್. ಈಗ ನಾನು ಸ್ಲೀವ್ ಅನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ನೋಡಿ, ಅಳತೆ ಬ್ಲೌಸ್ ಅನ್ನ ನೀವು ಕರೆಕ್ಟ್ ಆಗಿ ಸ್ಲೀವ್ ಅನ್ನ ಇದ್ರ ಮೇಲೇನೆ ಇಟ್ರೆ ಕರೆಕ್ಟ್ ಆಗಿ ಬರುತ್ತೆ. ನಾನು ಇಲ್ಲೇ ನಿಮ್ಗೆ ತೋರಿಸ್ತೀನಿ ಕರೆಕ್ಟ್ ಆಗಿ ನೋಡಿ. ಇದಿದೆ ಮಾರ್ಜಿನಿಗೆ ನಾನು ಇಷ್ಟು ಬಟ್ಟೆ ಬಿಟ್ಟಿದ್ದೀನಿ. ಇಲ್ಲ ಅಂದ್ರೆ ನೀವು ಇಲ್ಲಿ ಇಟ್ಕೊಂಡು ಇಷ್ಟು ಬಟ್ಟೆ ಮಾರ್ಜಿನಿಗಾಯ್ತು. ಈಗ ಡೌನಿಂಗ್ ಕೊಡೋದು, ಬ್ಲೌಸ್ ಈ ರೀತಿ ಇಟ್ಕೊಂಡು ಕರೆಕ್ಟ್ ಆಗಿ ಇಲ್ಲಿ ಬಂದಿದೆ ಡೌನಿಂಗು. ಇಷ್ಟು ಬಟ್ಟೆ ಎಕ್ಸ್ಟ್ರಾ ಬಟ್ಟೆ. ಎಷ್ಟು ಈಸಿ ನೋಡಿ ಫ್ರೆಂಡ್ಸ್, ಸ್ಲೀವ್ ಇಷ್ಟು ಈಸಿ. ಸ್ಲೀವ್ ಬ್ಲೌಸ್ ಅಲ್ಲಿ ಸ್ಲೀವ್ ಕಟಿಂಗ್ ತುಂಬಾ ಈಸಿ. ಆದ್ರೆ ತುಂಬಾ ಜನಕ್ಕೆ ಈ ಶೇಪ್ ಅನ್ನ ಕೊಡಕ್ ಬರ್ದೆ ತುಂಬಾ ಕಷ್ಟ ಪಡ್ತಾರೆ. ಬ್ಲೌಸ್ ಅಲ್ಲಿ ತುಂಬಾ ಈಸಿ ಸ್ಲೀವ್ ಕಟಿಂಗು ನೋಡಿ, ಈ ರೀತಿ ಕಟಿಂಗ್ ಮಾಡ್ತಾ ಮಾಡಿ. ನೀವು ಮೆಜರ್ಮೆಂಟ್ ಬ್ಲೌಸ್ ಅಲ್ಲಿ ಸ್ಲೀವ್ ಕಟಿಂಗ್ ಮಾಡಿದ್ರೆ ಕರೆಕ್ಟ್ ಆಗಿದ್ರೆ ಮೆಜರ್ಮೆಂಟ್ ಬ್ಲೌಸ್ ಏನೂ ಸಹ ತಪ್ಪಾಗಲ್ಲ. ಮಧ್ಯೆ ಇದನ್ನ ಕಚ್ಚನ್ ಹಾಕೊಳ್ಳೋದು ನೆನಪಿಂದ ಕಚ್ಚ ಹಾಕೊಳ್ಳಿ. ಯಾಕಂದ್ರೆ ನಾನು ಹೇಳೋದು ಯಾಕೆ ಕಚ್ಚನ್ ಹಾಕೊಳ್ಳಿ ನೋಡಿ, ಸೈಡ್ ಬಟ್ಟೆ ನಿಮ್ಗೆ ಈ ರೀತಿ ಎಲ್ಲ ಕೊಟ್ಟಿರ್ತಾರೆ. ಅಂದ್ರೆ ಕೆಲವೊಂದ್ಸರಿ ಈ ರೀತಿ ಬಂದಾಗ ನಾವು ಇದನ್ನ ಕಟ್ ಮಾಡ್ಕೊಂಡು ಬಟ್ಟೆ ಹಚ್ಬೇಕಾಗತ್ತೆ. ಹಚ್ಚಿದಾಗ ನಮ್ಗೆ ಈ ಮಧ್ಯ ಕಚ್ಚಿತ್ತು ಅಂದ್ರೆ ಕರೆಕ್ಟ್ ಆಗಿ ಸ್ಲೀವು ಕಟ್ ಮಾಡ್ಕೊಬೋದು. ಸ್ಲೀವ್ ಕಟ್ ಮಾಡ್ಕೊಂಡು ಕರೆಕ್ಟ್ ಆಗಿ ಈ ಮಧ್ಯ ಸೆಂಟ್ರಿಗೆನೆ ಸ್ಲೀವ್ ಅನ್ನ ಕೊಡ್ಬೋದು, ಆಗ ಎಲ್ಲೂ ಮಿಸ್ ಆಗಲ್ಲ. ಇಷ್ಟು ಬ್ಲೌಸ್ ಕಟಿಂಗ್ ಆಗಿತ್ತು ಫ್ರೆಂಡ್ಸ್. ಈ ಬ್ಲೌಸ್ ಕಟಿಂಗ್ ಅಲ್ಲಿ ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಮತ್ತೆ ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಈಗ ನಾನು ಇನ್ನೊಂದು ಟಿಪ್ಸ್ ಹೇಳ್ತೀನಿ ನಿಮ್ಗೆ. ಬ್ಯಾಕ್ ಅಲ್ಲಿ ಒಂದು ಕಾಲ್ ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿ ಮಾರ್ಕ್ ಮಾಡಿ ಬ್ಯಾಕಲ್ಲಿ ಕರೆಕ್ಟಾಗಿ ಈ ರೀತಿ ಶೇಪನ್ನ ತಕ್ಕೊಳ್ಳಿ. ಈ ರೀತಿ ಶೇಪನ್ನ ತಕ್ಕೊಂಡ್ರೆ ನೀವು ಏನಂದ್ರೆ ಇಲ್ಲಿ ಬಟ್ಟೆ ಎಕ್ಸ್ಟ್ರಾ ಉಳಿದಾಗ ಬ್ಯಾಕಲ್ಲಿ ರಿಂಕಲ್ಸ್ ಬರಲ್ಲ. ಒಂದು ಕಾಲ್ ಇಂಚಿಗೆ ಕಟ್ ಮಾಡಿ ತಕ್ಕೊಳ್ಳಿ. ಮತ್ತೆ ಬ್ಯಾಕಲ್ಲಿ ಟೆಕ್ಸು ಸಹ ನೀವು ಕಚ್ಚನ್ನ ಹಾಕೊಳ್ಳಿ. ಮೂರು ಇಂಚಿಗೆ ಹಾಕೊಂಡು. ಮತ್ತೆ ಫ್ರೆಂಡ್ಸ್, ಇನ್ನೊಂದು ಟಿಪ್ಸ್ ಅಂದ್ರೆ ನೀವು ತುಂಬಾ ಡೀಪ್ ಇದ್ದಾಗ ತುಂಬಾ ಟಕ್ಸ್ ಅನ್ನ ಲಾಂಗ್ ತಗೋಬೇಡಿ, ಶಾರ್ಟ್ ಮಾಡಿ. ಆ ಡೀಪ್ ತುಂಬಾ ಮೇಲಿದ್ರೆ ಲಾಂಗ್ ಟಕ್ಸ್ ಅನ್ನ ತಗೊಳ್ಳಿ, ಚೆನ್ನಾಗಿ ಬರುತ್ತೆ. ಇಲ್ಲಿ ಕಾಲ್ ಇಂಚ್ ಕಟ್ ಮಾಡ್ಕೊಳ್ಳೋದು. ಮತ್ತೆ ಹಾರ್ಮೋಲ್ ರೌಂಡಿಂಗ್ ಒಂದು ಟೆಸ್ಟ್ ಮಾಡೋದು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಅದು ನನ್ಗೆ ನಿಮ್ಗೆ ಈಗ ಅಳತೆ ಬ್ಲೌಸ್ ಅಲ್ಲಿ ಕಟ್ ಮಾಡಿರ್ತೀರಲ್ವಾ, ಹಾರ್ಮೋಲ್ ರೌಂಡಿಂಗ್ ಕರೆಕ್ಟ್ ಇದೆಯಾ ಅಂತ ಹೇಳಿ. ಈಗ ಕರೆಕ್ಟ್ ಇದ್ರೆ ಲಾಸ್ಟ್ ಅಲ್ಲಿ ನಿಮ್ಗೆ ಫಿಟ್ಟಿಂಗ್ ಮಾಡುವಾಗ ಕರೆಕ್ಟ್ ಆಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಎರಡು ಬ್ಲೌಸ್ ಅನ್ನು ಕರೆಕ್ಟ್ ಆಗಿ ಇಟ್ಕೊಳ್ಳಿ. ನೀವು ಅಳತೆ ಬ್ಲೌಸ್ ಅಲ್ಲಾದ್ರೂ ಸಹಿತ ಹಾರ್ಮೋಲ್ ರೌಂಡಿಂಗ್ ನೋಡ್ಕೊಬೋದು. ಇಲ್ಲಿ ಮಾರ್ಜಿನಿಗೆ ನೀವು ಬಿಡ್ಬೇಕಾಗತ್ತೆ, ಇಲ್ಲಿ ಮಾಡ್ಬೇಕಾಗತ್ತೆ. ಮತ್ತೆ ಇಲ್ಲಿ ಮಧ್ಯ ಒಂದು ಇಲ್ಲಿ ಟಕ್ಸಿಗೆ ಇಷ್ಟು ಬಟ್ಟೆ ಹೋಗತ್ತೆ, ಹಾಗಾಗಿ ನಾನು ಸ್ವಲ್ಪ ಈ ಕಡೆ ಹಾಕೊಳ್ತೀನಿ. ಈಗ ಎದೆ ಸುತ್ತಳತೆ ಎದೆ ಸುತ್ತಳತೆ ಒಂಬತ್ತೂವರೆ ಫ್ರೆಂಡ್ಸ್. ಈಗ ಇಲ್ಲಿ ಗುಂಡಿಪಟ್ಟಿ ಕಾಜಪಟ್ಟಿ ಬಿಟ್ಬಿಟ್ಟು ನೋಡ್ಕೋಬೇಕು, ಕರೆಕ್ಟ್ ಆಗಿದೆ ಫ್ರೆಂಡ್ಸ್. ನಾನು ತೋರಿಸ್ತೀನಿ ನೋಡಿ. ಐದೂವರೆ ಹಾರ್ಮೋಲ್ ಇಟ್ಟಿದ್ದೀವಿ, ಮತ್ತೆ ಅಳತೆ ಬ್ಲೌಸಲ್ಲಿ ಸಹ ಇಟ್ಟು ತೋರಿಸಿದ್ದೀನಿ. ಇಲ್ಲಿ ಗುಂಡಿಪಟ್ಟಿ ಕಾಜಪಟ್ಟಿಗೆ ಮಾರ್ಜಿನ್ ಬಿಟ್ಟಿದ್ದೀನಿ. ಇಲ್ಲಿಂದ ಟೇಪನ್ನ ಹಿಡಿದು ಇಲ್ಲಿ ಹಿಡಿತಾ ಇದ್ದೀನಿ. ಕರೆಕ್ಟ್ ಆಗಿ ಇಲ್ಲಿಗೆ ಬರುತ್ತೆ ಫ್ರೆಂಡ್ಸ್, ಯಾಕಂದ್ರೆ ಇಲ್ಲಿ ಒಂದು ಕಾಲ್ ಇಂಚು ಟಕ್ಸ್ ಹೋಗೋದ್ರಿಂದ ಕರೆಕ್ಟ್ ಆಗಿ ಬರುತ್ತೆ ನೋಡಿ. ಈ ರೀತಿ ನೀವು ಕಟಿಂಗ್ ಮಾಡಿದವಾಗ ನೋಡ್ಕೊಂಡ್ರೆ ಫಿಟ್ಟಿಂಗ್ ಟೈಮಲ್ಲಿ ಕರೆಕ್ಟ್ ಆಗಿ ಸ್ಟ್ರೈಟ್ ಫಿಟ್ಟಿಂಗ್ ಬರುತ್ತೆ, ಎಲ್ಲೂ ಹೊರ ಬೇರೆ ಬರಲ್ಲ ಫ್ರೆಂಡ್ಸ್. ನಾನು ನಮ್ಮ ಸ್ಟೂಡೆಂಟಿಗಾಗ್ಲಿ ನಾನು ಕಲ್ತಿರೋದು ಏನೇ ಟಿಪ್ಸ್ ಇದ್ರು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ನೋಡಿದ್ದೀರಾ. ಮತ್ತೆ ಇದ್ರಲ್ಲಿ ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಕಮೆಂಟ್ ಮಾಡ್ ರಿಪ್ಲೈ ಮಾಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಸ್ಟಿಚಿಂಗ್ ಬೇಕಾದ್ರೆ, ಸ್ಟಿಚಿಂಗ್ ಇಲ್ಲಾಂದ್ರೆ ನಾನು ಬೇರೆ ಯಾವ್ದಾದ್ರು ವಿಡಿಯೋನ ಮಾಡ್ತೀನಿ. ಸರಿ ಫ್ರೆಂಡ್ಸ್, ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.